ಈ ಬ್ರ್ಯಾಂಡಿ ಅಂಗಡಿಗಳಂತೂ ಅದಾವ, 6 ಗಂಟೆಗೇನೋ ಓಪನ್ ಆಗತ್ತಾವತ್ತ, ರಾತ್ರಿ 8 ಗಂಟೆಗೆ ಬಂದ್ ಆಗ್ಬೇಕು. ದಯವಿಟ್ಟು ಹಗಲಿ 1 ಗಂಟೆಗೆ ಚಾಲು ಆಗ್ಬೇಕು. ಯಾಕೆ ಈ ಮಾತು ಹೇಳ್ತೀವಿ ಅಂದ್ರ, ಮುಂದಿನ ದಿನಮಾನದೊಳಗ ಏನಾರ ಆ ಕಂಡೀಷನ್ಕ ನೀವು ಪೊಲೀಸರು ಮತ್ತು ಅಬಕಾರಿ ಇಲಾಖೆಯವ್ರ ಗಮನಕ್ಕೆ ತಗೋದ್ರಕ್ಕ ಕರ್ನಾಟಕ ರಾಜ್ಯ ರೈತ ಸಂಘ ಅಲಿಪಾಪ್ ಅಲಿಪಾಪ್ ಬಸ್ ಸ್ಟ್ಯಾಂಡ್ ಮಾರ್ತಿರ್ತಾರಲ್ಲ, ಆ ತರ ನಾವು ಓಟಿ ಓಟಿ ಬೀರ್ ಬೀರ್ ಅಂತ ಮಾತಾಡ್ತಾ ಹೇಳಕ್ ಇಷ್ಟಪಡ್ತೀವಿ, ಮಾಡ್ತೀವಿ. ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ. ಏನ್ ಮಾಡ್ತೀವಿ ಅಂದ್ರೆ ಬೆಂಗಳೂರು ಬಸ್ ಸ್ಟ್ಯಾಂಡ್ದಾಗೂ ಮಾರ್ತೀವಿ, ಬೆಳಗಾವಿ ಬಸ್ ಸ್ಟ್ಯಾಂಡ್ದಾಗೂ ಮಾರ್ತೀವಿ, ಘಟಪ್ರಭಾದಾಗೂ ಮಾರ್ತೀವಿ. ಬಸ್ನಾಗ ಹೋಗೋರಿಗೆ ಓಟಿ ಓಟಿ ಅಂತ ಮಾರ್ತೀವಿ. ಎಲ್ಲರ ಪಟ್ಟಿ ಅಂಗಡಿ ಒಳಗ್ ಸರಿ ಸಿಕ್ಕ್ರೆ ಅದಕ್ಕೆಲ್ಲ ಚೆಕ್ ಅಬಕಾರಿ ಡಿಪಾರ್ಟ್ಮೆಂಟ್ ದವ್ರನ್ನೇ ಹರಾಮಿ ರೊಕ್ಕ ತಿಂದು ದೇಶ ಅಳಗಾಲ ಹತ್ತದು ಮಾಡಿದ್ರೆ ಅಬಕಾರಿ DC ಅವರೇ, ಎಲ್ಲರ ಪಟ್ಟಿ ಅಂಗಡಿ ಒಳಗೆ ನಮ್ಮ ರೈತ ಸಂಘದವ್ರ ಕೈಯಾಗ ಒಂದು ಸಿಕ್ಕ್ರೆ ಆ ಪಟ್ಟಿ ಅಂಗಡಿ ಮುಂದೆ ನೀವು ಕಟ್ಟುವಂತ ಕೆಲಸ ಮಾಡ್ತೀವಿ ಕರ್ನಾಟಕ ರಾಜ್ಯ ರೈತ ಸಂಘ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಹುಡುಗಾಟಕ ಮಾಡಂಗಿಲ್ಲ. ಗಂಡು ಮಕ್ಕಳ್ರೆ, ಗಂಡು ಮಕ್ಕಳ್ರೆ, ನಾವು ಕಬ್ಬ ಹಚ್ಚಿ ಈ ದೇಶಕ್ಕೆ ಸಕ್ರಿ ಕೊಡ್ಬೇಕಂತ ಹೇಳಿ ಸಿಮಿ ಹಚ್ಬೇಕಂತೇಳಿ ಸಕ್ರಿ ಮಾಡಕ್ಕ ಬ್ಯಾಟ್ರಿ ಕೊಟ್ರೆ ಸರಿ ಮಾಡುವಂತ ಕೆಲಸ ಮಾಡಿ 20-22 ವಯಸ್ಸಿನ ಗಂಡು ಮಕ್ಕಳು ಸತ್ಕೊಂಡ್ವರು, 18-19 ವಯಸ್ಸು ನನ್ನ ಅಕ್ಕ ತಂಗಿ ಅಂದ್ರು, ನನ್ನ ತಾಯಿ ಅಂದ್ರು, ಇದ್ಬೇರಾಗತ್ತಾರ ಸರಿಯಾಗಿ ಕೊಡು ಕೆಲಸ ಮಾಡಲ್ಲ ಸಿದ್ದರಾಮಯ್ಯನವರೇ. ನಿಮ್ಗೆ ಏನಾರ ಮಾನ ಮರ್ಯಾದೆ ಐತೆ ಅಂತ ಕೇಳ್ತೀನಿ ನಾ ಇವತ್ತಿನ ದಿವಸದಲ್ಲಿ. ಯಾಕ ತಿಳ್ಕೊಡ್ರಿ, ಇವೆಲ್ಲ ಬಿಟ್ಟಿ ಬಾಗಿಗಳು ಬಂದ್ ಮಾಡ್ರಿ, ಈ ರಾಜ್ಯದ ಸರಿಯಾದ ಅಂಗಡಿಗಳು ಬಂದ್ ಮಾಡ್ರಿ. ನಿಮ್ಮಲ್ಲಿ ಕೈ ಮುಗಿತೀವಿ. ಸಿದ್ದರಾಮಯ್ಯ ನಾವು ದೊಡ್ಡ ಪ್ರಮಾಣದಲ್ಲಿ ದೊಡ್ಡ ಮಾಲೆಗೆ ಸ್ವಾಗತ ಮಾಡ್ತೀವಿ. ಸರಿ ಹಚ್ಚು ಕೆಲಸ ಮಾಡಿ, ಈ ರಾಜ್ಯಕ್ಕೆ ಇಸಾ ಕೊಡು ಕೆಲಸ ಮಾಡಿ. ತಿಂಗಳ 2000 ರೂಪಾಯಿ ಕೊಡ್ತೀವಿ ಅಂತೇಳಿ, ಫ್ರೀ ಊಟ ಕೊಡ್ತೀವಿ ಅಂತೇಳಿ, ಇಂದಿರಾ ಕ್ಯಾಂಟೀನ್ ತೆಗಿತೀವಿ ಅಂತೇಳಿ ಏನು ಹೊಲಸು ಕೈಗೆ ಹಾಕ್ತಿರ್ಲ ನೀವು. ಈ ರಾಜ್ಯ ಕಡೆ ಇಸ ಹಾಕುವಂತ ಕೆಲಸ ಮಾಡತ್ರಿ. ಅಬಕಾರಿ ಮಿನಿಸ್ಟರ್ ಇದನ್ನ ಗಮನದಾಗ ಇಟ್ಕೋಬೇಕಾಕತಿ. ಸರಿಯಾದ ಅಂಗಡಿ ಎಲ್ಲ ಚೆಕ್ ಬಂದ್ ಮಾಡುವಂತ ಕೆಲಸ ಮಾಡಿ. ಈ ದೇಶದ ಪ್ರಧಾನಮಂತ್ರಿಗೆ ಹೇಳ್ತೀವಿ, ಮಣ್ಣಲ್ಲಿ ಇದ್ರ ಒಳಗು ಯುದ್ಧ ಆದಾಗ ಆ ಯುದ್ಧದ ಟೈಮ್ದಾಗ ಏನ್ ನಮ್ಮ ಅಕ್ಕ ತಂಗಿಯರು ಇದ್ವೇರಾಗಂತ್ಲೆ ಪ್ರತೀಕಾರ ತಿರ್ಕೊಂಡು ಪಾಕಿಸ್ತಾನಕ್ಕ ಆ ಹಣಿಮ್ಯಾ ಕುಕ್ಮ ಅವ್ರು ಸಿಂಧೂರ್ ಉಳಿಸುವಂತ ಕೆಲಸ ಮಾಡಿದಿರಲ್ಲ. ನಮ್ಮ ಹೆಣ್ಣು ಮಕ್ಕಳದು ಇಲ್ಲಿ ನಮ್ಮ ರಾಜ್ಯದಾಗ ಆಗ್ಬೋದು, ನಮ್ಮ ದೇಶದಾಗ ಆಗ್ಬೋದು, ನೀವು ಸರಿಯಾಗಿ ಕೊಟ್ಟು 20-22 ವಯಸ್ಸು ಹೆಣ್ಮಕ್ಳನ್ನ ಹಣಿ ಮ್ಯಾಗಿನ ಕುಂಕುಮ ಅಳಿಸುವಂತದ್ದು ಮಾಡತ್ತಿರಲ್ಲ ದೇಶದ ಪ್ರಧಾನಮಂತ್ರಿಗಳೇ, ಮೊದಲು ಸರಿಯಾದ ಅಂಗಡಿ ಬಂದ್ ಮಾಡ್ರತ್ತೆ ನಿಮಗೂ ಹೇಳ್ತೀವಿ, ಮನವಿ ಮಾಡ್ಕೋತೀವಿ. ನೀವು ಸರಿಯಾದ ಅಂಗಡಿ ಬಂದ್ ಮಾಡ್ರತ್ತೆ ನಿಮ್ಮಲ್ಲಿ ಮನವಿ ಮಾಡ್ಕೋತೀವಿ. ಯಾಕಪ್ಪ ಅಂದ್ರೆ ನಿಮ್ಮ ಬಿಟ್ಟಿ ಭಾಗ್ಯಕ್ಕಾಗಿ ಯಾರು ನಿಂತಿಲ್ಲ. ಗಂಡ ಸರಿಯಾಗಿ ಕುಡಿದು ಬಿಟ್ಟಂದ್ರ ಹೆಂಡತಿ ರಾತ್ರಿ ಆಗಲಿ ದುಡಿದು ಈ ದೇಶ ತನ್ನ ಮಕ್ಕಳ ತನ್ನ ಮರಿ ಸಲುವಂತ ಕೆಲಸ ಮಾಡ್ತಾವು. ಇಲ್ಲದೆ ಇದ್ರೆ ಗಂಡ ಸೆರೆ ಕೊಡುದು ಗಟರದಾಗ ಬೀಳ್ತಿರ್ತಾನೆ, ನೀವು ಸೆರೆ ಕೊಡುದ್ರ ಕೆಲಸ ಮಾಡೋದ್ರಿಂದ ಹೆಂಡತಿ ಮಾತ್ರ ಮಕ್ಕಳ ಜಪಾನ ಮಾಡೋದಕ್ಕಾಗಿ ಒಬ್ಬರಲ್ಲಿ ಕೂಲಿ ಮಾಡಿ ನನ್ನ ತಾಯಿಯ ಕುಟುಂಬ ಸಲುತ್ತಿರ್ತಾಳೋ. ಆ ಬಡತನಕ್ಕ 2000 ರೂಪಾಯಿ ಕೊಟ್ಟು ಏನ್ ಬ್ಯಾಂಕಿನಾಗ ನನ್ನ ತಾಯಿ ಇದ್ರೆ ನೀವು ಏನ್ ಕೈ ಚಾಸುವಂತ ಕೆಲಸ ಮಾಡತ್ತಿರ್ಲ, ನಿಮ್ಮದಿತ್ತು ಹರಾಮಿ. ಯಾವುದು ಬಿಟ್ಟಿ ಭಾಗ್ಯ ಬೇಡ, ಸರಿಯಾದ ಅಂಗಡಿ ಬಂದ್ ಮಾಡ್ರಿ, ನಿಮ್ಮನ್ನು ಸ್ವಾಗತ ಮಾಡ್ತೀವಿ. DC ಸಾಹೇಬ್ರೆ, DC ಬಂದಿಲ್ಲ ಏನ್ರಿ? ಅಬಕಾರಿ DC ಬಂದಿಲ್ಲ? ಯಾರು ಬಂದಾರ ಮತ್ತೆ ಅಬಕಾರಿ ಬದಲ್ದಾಗ ಯಾರು ಬಂದಾರ? ನೀವು ಬಂದ್ರಿ, ಬರ್ರಿ ಸರ್. ಇಲ್ಲಿ ಇಲ್ಲಿ ಗಪ್ಪರ್ಲಿ ಗಪ್ಪರ್ಲಿ ಸರ, ದಯವಿಟ್ಟು ನಿಮ್ಮನ್ನ ಗೀಸ್ ಬಾಳ್ ಮಾತಾಡಬಾರ್ದು. ಯಾಕ ತಿಳ್ಕೊಳ್ರಿ, ಇದು ವಾರ್ನಿಂಗ್ ಆಕೈತಿ ನಿಮಗ. ನಿಮ್ಮನು ಇನ್ ಎಲ್ಲಾರ ತೆಪ್ಪಗಾಟ ಯಾವ್ದಾರ ಬಟ್ಟೆ ಅಂಗಡಿಯಾಗ, ಕಿರಾಣಿ ಅಂಗಡಿಯಾಗ ತೆಪ್ಪಗಾಟ ಸರಿಯಾದ ಬಾಟ್ಲಿ ಕೊಟ್ರೆ ಸಿಕ್ಕಪ್ಪ ಅಂದ್ರ ನೀವೇ ಅದಕ್ಕೆ ಹೊಣೆಗಾರ, ನೀವೇ ಮಂತ್ಲಿ ತಗೊಂಡ್ರಿ ತಿಂಗಳ ಅಂತೇಳಿ ನಿಮ್ಮನ್ನ ಲಂಚದ ಆರೋಪದಾಗ ನಿಲ್ಲಿಸಿ ನೀವು ತುಡಿದ್ರಂತೇಳಿ ನಿಮ್ಮನ್ನ ಗಿಡ ಕಟ್ಟುವಂತ ಕೆಲಸ ಮಾಡುತ್ತೆ ಕರ್ನಾಟಕ ರಾಜ್ಯ ರೈತ ಸಂಘ. ಬಿಡಂಗಿಲ್ಲ. ಯಾಕ ತಿಳ್ಕೊಳ್ರಿ, ನಮಗ್ ಗೊತ್ತು, ನಮ್ಮ ತಾಯಿ, ನಮ್ಮ ಅಕ್ಕ, ನಮ್ಮ ತಂಗಿ 18 ವರ್ಷದಾಗ ನೋಡಿದೆ ಮದುವೆಯಾಗಿ ಬರೀ ವರ್ಷ 2 ವರ್ಷದಾಗ ಕುಂಕುಮ ಅಳಿಸುವಂತ ಕೆಲಸ ಮಾಡಿದ್ರಿ ಸರ್. ಯಾಕೆ ನಿಮ್ಗೆ ಹೇಳ್ತೀವಿ ಅಂದ್ರೆ, ಈ ಘಟ ಬರ್ಬೇಕು ಬಂದು ಕುಡಿದು ಹೊಲಕ್ ಹೋಗ್ಬಿಡ್ದು ಅವ್ನ ನಿಶೆ ಇಳಿದಿರ್ತೈತಿ. ಆದ್ರ ಅಲ್ಲೇ ಮಗ್ಗಲ್ದಾಗಿತ್ತಾರ ದಿವಸ ಕುಡ್ದ ಆ ಹೆಣ್ಮಗಳ ಗತಿ ಏನಾಕೈತಿ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು. ದಯವಿಟ್ಟು ನಿಮ್ ಗಮನಕ್ಕಾಯ್ತೋ ಇಲ್ಲ ಆಮಲ್ಲ, ನಿಮ್ಗ್ ಕಣ್ಣು ಕಂಡದಲ್ಲ ಆಮಲ್ಲ ಸರ್, ಮಾರೋದು ಗೊತ್ತೈತಿಲ್ಲ ನಿಮ್ಗೆ, ನಾವು ಕೊಡೋದು ಸರ್. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ದಯವಿಟ್ಟು ಯಾಕಪ್ಪ ಅಂದ್ರ ದಯವಿಟ್ಟು ಸರೇದ ಅಂಗಡಿ ಮಗ್ಲಾಗಿತ್ತಪ್ಪ ಅಂದ್ರ ಅದನ್ನು ಕೀಳ್ ಮಾತು ಮಾತಾಡಬಾರ್ದು. ನಾ ಇವತ್ತು ಒಬ್ಬಾಕಿ ಹೆಣ್ಮಗಳಿಗೆ ನನ್ನ ತಾಯಿಗೆ ಏಡ್ಸ್ ಅನ್ನುವಂತ ರೋಗ ಇರ್ತದ್ಲ, ಆ ಗಂಡ ಮಗ್ಗ ಇರುದಿಲ್ಲ, ಅವನು ದೂರ ಆಕಿನ ದೂರ ಇಡುವಂತ ಕೆಲಸ ಮಾಡ್ತಾರಲ್ಲ. ಹಳ್ಳಿ ಒಳಗ ಮಾರುವಂತ ಸರೆ ಅಂತ ಹೊಲಸು ರೋಗ ಇದ್ದಂತ ಹೇಳ್ತೀನೋ, ಆ ಹೊಲಸು ರೋಗ ಕೊಟ್ಟು ಇದುವೇರ್ನ ಹಾಳು ಮಾಡುವಂತವ್ರು ನಿಮ್ಮಂತ ಅಧಿಕಾರಿಗಳ ಹೇಳಕ್ ಇಷ್ಟಪಡ್ತೀನಿ ನಾ ಇವತ್ತಿನ ದಿವಸದಲ್ಲಿ. ನಿಮಗ್ ವಾರ್ನಿಂಗ್, ಮನವಿ ಇಲ್ಲ, ವಾರ್ನಿಂಗ್ ಇದು. ತೆಪ್ಪಗಾಟ ಎಲ್ಲರ ಸಿಕ್ಕ್ರ 3 ದಿನದೊಳಗ ಎಲ್ಲರ ಸರೆ ಸಿಕ್ಕರ ದಯವಿಟ್ಟು ನಾವಿಲ್ಲಿ ಹೇಳ್ತೀನಿ ಕೇಳ್ರಿ ಸರ, ನಾವೆಲ್ಲರೂ ಸಿಕ್ಕ್ರ ನಾವೆಲ್ಲರೂ 1,000 ರೈತರು ಹೊಂದಾಣಿಕೆಯಾಗಿ ನಮ್ಮ ಹೊಲಗೊಳದ ಗಾಜಿ ಬೆಳಿತೀವಿ ಅಂತ ಹೇಳ್ತೀವಿ ನಾವು. ನೀವು ಸರ್ಕಾರದಿಂದ ಸರೆ ಹಚ್ಚಿಕೇಸಿಂದು ತಾರ್ ಕೊಟ್ಟು ತಾಯಂದ್ರನ್ನೆಲ್ಲ ಇದುವೇರ್ನ ಮಾಡತ್ತೀರಿ. ನಾವೇನೋ ಒಂದು ಗಾಜಿ ಗಿಡ ಬೆಳೆದು ಹೋರಿಗೆ ಹಾಕಬೇಕಂತೇಳಿ ಹೋರಿ ಮೇಯಿಸ್ಬೇಕಂತಂದ್ರೆ ಅದನ್ನೇ ಏನ್ ಮಾಡ್ತೀರಿ ಹೇಳ್ರಿ? ದೊಡ್ಡದ ಒಂದು ಕುರ್ಚಿಯಲ್ದಾಗ ಇಂಥ ರೈತ ಬೆಳ್ತಾನಂತೇಳಿ ಪೇಪರ್ ಸ್ಟೇಟ್ಮೆಂಟ್ ಮಾಡಿ ಅವನ ಮ್ಯಾಕೆ ಕೇಸ್ ಹಾಕುವಂತ ಕೆಲಸ ಮಾಡ್ತೀರಿ. ಈಗ ಸದ್ಯ ಬಟ್ಟೆ ಅಂಗಡಿಯಾಗ ಸರಿ ಸಿಗ್ತೈತಿ. ನಿಮ್ಮನ್ನ ಏನ್ ಮಾಡ್ಬೇಕು ನಾವು? ನಿಮ್ಮನ್ನ ಏನ್ ಮಾಡ್ಬೇಕು ನಾವ? ಈಗ ಸದ್ಯ ಹೋದ್ರೆ ನಾವೇನ್ ಮಾಡ್ಬೇಕು ನಿಮ್ಮನ್ನ? ರೈತರ ಮೇಲೆ ಕೇಸ್ ಹಾಕ್ತೀರಿ, ನಿಮ್ಮನ್ನ ನಾವೇನ್ ಮಾಡ್ಬೇಕಾಕತಿ? ನೀಲಿ ಇಲ್ಲಿ ಹೇಳ್ತೀನಿ ಕೇಳ ಸರ್, ಇಷ್ಟು ರೈತರಿಗೆ ಇರ್ಬೇಕಾರೆ ನಿಮಗೂ ಗೊತ್ತೈತಿ. ನೀವು ಮಂತ್ಲಿ ತಗೊಂಡಿರಿ ತಿಂಗಳ ತಿಂಗಳೇ, ಸುಳ್ಳು ಹೇಳ್ಬೇಡ್ರಿ. ಈ ಭೂಮಿ ತಾಯಿ ನಿಮ್ಮನ್ನ ನೋಡ್ರಿ, ಸುಳ್ಳು ಮಾತಾಡಿದ್ರೆ ಯಪ್ಪ ನಡ್ದೈತಿ ಜಗತ್ತ, ನಾನು ಅದನ್ನೇ ನಡ್ದೈತಿ ಅಂತ ಹೇಳ್ರಿ, ಒಪ್ಕೊಳ್ರಿ. ಈ ಭೂಮಿ ತಾಯಿ ಸುಳ್ಳು ಮಾತಾಡಿದ್ರೆ ನಿಮ್ಮನ್ನ ಒಟ್ಟು ಒಪ್ಕೊಳ್ಳೋದಿಲ್ಲ. ಯಾಕೆ ಈ ಕರ್ಮ ನಿಮ್ ಹೆಂಡ್ರ ಮಕ್ಕಳಿಗೆ ಇರ್ತೈತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಮತ್ತೆ ದಯವಿಟ್ಟು ಹೇಳ್ತೀನಿ ಕೇಳ್ರಿ, ಮಾತಾಡ್ರಿ ಮುಂದಿನ.
ಹಲೋ ಹಲೋ, ಈಗ ಇವರು ನಮ್ಮ ಮುಖಂಡರು ಏನು ಹೇಳಿದಾರ, ಇವ್ರ ಮನವಿಗೆ ನಾವು ಸ್ಪಂದಿಸ್ತೀವಿ. ಇವ್ರ ಮನವಿ ಅಲ್ಲ, ಇದೊಂದು ವಾರ್ನಿಂಗ್ ಅಂತ ನಾವು ಅರ್ಥ ಮಾಡ್ಕೊಂತೀವಿ. ಇನ್ ಮುಂದೆ ಇನ್ಕಸ್ತ ನಾವು ಕ್ರಮ ಕೈಗೊಂಡಿವಿ. ಇನ್ನು ಮುಂದುವಂತ ಇದನ್ನ ಕಂಡು ಬಂದ್ರೆ ನಾವು ಕ್ರಮ ಕೈಗೊಂಡು ಎಲ್ಲ ಮಳೆ ಮಾರಾಟನ ಬಂದ್ ಮಾಡ್ತೀವಿ. ಈಗ ಇವರ ಹಿರಿಯರು ಮಾತಾಡಿದಾರ, ನಿಮ್ಮ ಮುಖಂಡರದಾರ, ಇವ್ರ ಮಾತಿ ನಾವು ಬೆಲೆ ಕೊಟ್ಟಿವಿಲ್ಲ.
ಸರ ಇನ್ನೊಂದ್ರೆ ಈಗ ಸರ್ ನೀವು ಬಂದ ಬೇಜಾದ್ರಿ ಉತ್ತರ ಕೊಡ್ಬಾರ್ದ್ರಿ. ಈ ಕ್ರಮ ಕೈಗೊಂಡು ಇದು ತಗೊಂಡು ಅಂತ ಹೇಳ್ರಿ. ಇದನ್ನ ಹೇಳ್ರಲ್ಲ ಮತ್ ನೀವು. ಈಗ ಮತ್ ಇಡಿಸಕ್ಕೆ ಏನ್ ಸರ್ ನೀವು ಇಡಿಸಕ್ಕೆ ಏನ್ ಕಟ್ಟಿ ಕೈ ಅಂತ ಕೇಳ್ಬೇಕಾಗೈತ್ ನಾವು. ಈಗ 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 ಸರ ಈಗ ಕಿರಾಂತ ಎಷ್ಟಕ್ಕೆ ಒಂದ್ ನೆನಪಾತ್ರಿ? ಇಡಿಸಕ್ಕೆ ನೆನಪಿಲ್ಲ ನಿಮ್ಗ? ಅಲ್ಲ, ನಿಮ್ಗ ಸರ್ಕಾರ ಸಂಬಳ ಕೊಟ್ಟ ಈ ದಗದ ಮಾಡಪ್ಪ, ಈ ಕೆಲಸ ಮಾಡಕ್ಕೆ ತಿಡ್ದಾರ ನೀವು. ಈ ಕಿರಾಂತ್ಲಿ ಏನ್ ಕ್ರಮ ಕೈಗೊಳ್ತ ಇದ್ ಮಾಡ್ತು ಬೇಜಾದ್ ಇರ್ತಾರಲ್ರಿ. ಅಲ್ಲಲ್ರಿ, ಅಲ್ಲಲ್ಲ ಸರ್, ಈಗ ಬಾರ್ ಅಂಗಡಿ ಎಷ್ಟ್ ಗಂಟೆ ತನಕ ಸ್ಟಾರ್ಟ್ ಇರ್ಬೇಕ್ರಿ? ನೀವು ಪ್ರಾಮಾಣಿಕತೆ ಮಾತಾಡ್ರಿ. ಈ ಕೈಲಿ ಬಾರ್ ಅಂಗಡಿ ಎಷ್ಟ್ ಗಂಟೆ ತನಕ ಚಾಲು ಇರ್ಬೇಕ್ರಿ? ಹಾ ಹಾ ಅಂದ್ರೆ ಹಾ ರೀ, ಎಷ್ಟು ಗಂಟೆ ಚಾಲು ಇರ್ಬೇಕು? ಹಾ, ಅಲ್ಲಲ್ರಿ, ನೀವು ಯಾವ ಲೈಸೆನ್ಸ್ ಹೆಂಗ ನಿಮ್ಗೆ ಗೊತ್ತೈತ್ರಿ? ಅದ ನಿಮ್ಗೆ ಯಾವ ಅಂಗಡಿ ನಿಮ್ಗೆ ಲಿಸ್ಟ್ ಬೇಕಿರಲ್ಲ, ಯಾವ ಅಂಗಡಿ ಲಿಸ್ಟ್ ತರ್ಸಲ್ಲ ಹಂಗ ಸರ್. ಯಾವ ಅಂಗಡಿ ಎಷ್ಟೊತ್ತಕ ಇರ್ಬೇಕಂತ ಗೊತ್ತಿರ್ಬೇಕಿರಲ್ಲ ನೀವು. ಸರ ನೀವು ಅಬಕಾರಿ PSI ಆಯ್ತು, CP ಆಯ್ತು, ರೈತರಿಗೆ ಬೇಜಾದ್ರಿ ಉತ್ತರ ಕೊಡ್ಬೇಡ್ರಿ. ನಿಮಗೆಲ್ಲ ಗೊತ್ತಿರೈತ್ರಿ. ನೀವು ಬಂದ್ ಹಾ ಸರ್ ಇನ್ನೊಂದ ಲಿಸ್ಟ್ ಕೊಡ್ಬೇಕ್ರಿ. ಲಿಸ್ಟ್ ಅವ್ರು ಅಲ್ಲಿ ಬೋರ್ಡ್ ಹಚ್ಬೇಕು, ಇಷ್ಟು ಗಂಟೆಗೆ ಬಂದ್ ಆಗ್ಬೇಕಂತ. ಅದನ್ನ ಹಚ್ಬೇಕ ನೀವು. ಮತ್ತೆ ಎಲ್ಲಾ ಕಡೆ ನಿಮ್ಗೆ ಗಿರಾಕ್ ನಿಮ್ಮನ್ನ ಅಲ್ಲಿ ಕಟ್ಟುವಂತ ಕೆಲಸ. ಮತ್ತೆ ಪ್ರತಿ ಬಾರ್ ಅಂಗಡಿ ಸರ ಕರೆಕ್ಟ್ ಟೈಮ್ಗೆ ಸ್ಟಾರ್ಟ್ ಆಗ್ಬೇಕು, ಕರೆಕ್ಟ್ ಟೈಮ್ಗೆ ಬಂದ್ ಆಗ್ಬೇಕ. ಅದ್ ಮಾಡ್ಲಿದ್ರ ಮೇನ್ ಜವಾಬ್ದಾರಿ ನೀವ್ ಹಾಕ್ತೀರಿ, ಮೇನ್ ನಿಮ್ನ ಆರೋಗ್ಯ ಅಂತ ಹೇಳ್ಬೇಕಾಗೈತ್ರಿ ನಾವು.
ಇಲ್ಲ ನೋಡ್ರಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಸರ ಹೆಚ್ಚು ಸರಿ ಮಾರ್ಲಿ ಮಾರ್ಲಿ ಅಂತೇಳಿ ಕಿರಾಣಿ ಅಂಗಡಿಯಾಗೂ ಮಾರಾತಿರಿ, ಪಟ್ಟಿ ಅಂಗಡಿಯಾಗೂ ಮಾರಾತಿರಿ. ನಿಮಗೂ ಗೊತ್ತೈತಿ ಏನ್ ಮಾಡ್ತಾರೆ ಹೇಳ್ರಿ. ಸರ್ಕಾರದವರು ಹೆಚ್ಚು ಸರಿಯಾಗಿ ಮಾರುವತ್ತಾರ. ಸರೇ ಕುಡ್ದು ಒಂದ್ ಅರ್ಧ ಕೊಟ್ರೆ ಕುಡ್ದು ಏನಾರ ಹೊಂಟ್ರಪ್ಪ ಅಂದ್ರ ಪೊಲೀಸರು ಊದಿಸ್ತಾರೋ, ಕೇಸ್ ಹಾಕ್ತಾರೋ. ನಾವ್ ಯಾರು ಹೆಣಕಳ್ಬೇಕು ಸರ? ನೀವೇ ನೀವ ಅಂದ್ರೆ ಇದು ಇದು ಪ್ರಜಾಪ್ರಭುತ್ವನು ಏನ್ ಫ್ರೆಂಚ್ ಮೋಟಾರ್ ಇದ್ರ ಸರಿ ಅನ್ಸ್ತೈತಿ ನನಗೆ. ಇದು ನಾವ್ ನೋಡ್ರಿ, ನಮಗ ಆಡಳಿತ ಮಾಡಾಕ ಅವ್ರಿದ್ರೆ ಸರಿ ಇರ್ತೈತಿ. ಸರೇ ಯಾರು ಕೊಟ್ರು? ಸರ ಯಾರು ಕೊಟ್ರು? ಗೋರ್ಮೆಂಟ್ ಅವ್ರು ಹತ್ತಾರು, ರೋಡ್ ಮ್ಯಾಗ ಹೊಂಟ್ರೆ. ಅದಕ್ಕ ದಯವಿಟ್ಟು ಸರ ನೀವು ತಿಳ್ಕೊಳ್ರಿ. ಇನ್ನೂ ಬಾಳ ಮಾತಾಡ್ಬೇಕಾಗೈತಿ.
ಸರ ದಯವಿಟ್ಟು ಇಲ್ಲಿ ಎಲ್ಲಾ ಸಾರ್ವಜನಿಕರಲ್ಲಿ ಒಂದು ವಿನಂತಿ ಮಾಡ್ಕೊಳಕತ್ತೀವಿ. ಇಲ್ಲಿ ಯಾರು ನಮ್ಮ ವೈಯಕ್ತಿಕ ಲಾಭಕ್ಕಾಗಿ ಬಂದಿಲ್ಲ. ಇಲ್ಲಿ ಬಂದಿದ್ದು ಅಣ್ಣ ಸ್ವಲ್ಪ ನಿಲ್ರಿ, ನಿಲ್ರಿ, ಒಂದ್ 10 ನಿಮಿಷ ನಿಲ್ರಿ, ಏನಾಗೋದು ನಿಲ್ರಿ.
ಇವತ್ತ ಈಗ ಸರ್ ಹೇಳಿದ್ರು ನಾವು ಕ್ರಮ ಕೈಗೊಳ್ತೀವಿ ಅಂತ ಹೇಳಿ. ಈಗ ಹೋರಾಟ ಪ್ರಾರಂಭ ಆಗಿನ ಈಗ ಇದ ವರ್ಷ ಒಂದು ತಿಂಗಳಿಂದ ಆಯ್ತು. ಎಷ್ಟು ಹಳ್ಳಿಯಾಗ ನೀವು ಬಂದ್ ಮಾಡ್ತೀರಿ, ಎಷ್ಟು ಅಂಗಡಿ ಕೀಲಿ ಹಾಕ್ತೀರಿ, ಎಷ್ಟು ಅಂಗಡಿ ಅವ್ರ ಮೇಲೆ ಆಕ್ಷನ್ ತಗೊಂಡಿರಿ. ಅದು ಅಲ್ದ ಏನು ರಾಜ್ಯದೊಳಗ ಈಗ ನಮ್ಮ ಜಿಲ್ಲೆ ಒಳಗಾತು ತಾಲೂಕದೊಳಗಾತು ನೀವು ಬಾರ್ ಲೈಸೆನ್ಸ್ ಕೊಟ್ಟೇ ಇಲ್ಲ ಯಾರಿಗೂ. ಅಲ್ರಿ, ಕೋಟಿ ಗಟ್ಟಲೆ ರೊಕ್ಕ ಲಂಚ ತಗೊಂಡ ಬಾರ್ ಲೈಸೆನ್ಸ್ ಕೊಡ್ತೀರಿ, ಅಲ್ಲಿ ಮಾರ್ತೀರಿ, ನಾವು ಬ್ಯಾಡ ಅಂದಿಲ್ಲ. ಅದಕ್ಕೂ ಸಮಯದ ಮಿತಿ ಐತೆ, ಆ ಸಮಯದ ಮಿತಿ ಪ್ರಕಾರ ಮಾರ್ತೀರಿ. ಪ್ರತಿಯೊಂದು ಪಟ್ಟಿ ಅಂಗಡಿ ಸೆರೆ ಸಿಗಾದತ್ತೆ ಅಂದ್ರೆ ನಾಚಿಕೆ ಬರ್ಬೇಕು. ಈಗ ಅಬಕಾರಿ ಇಲಾಖೆಗೂ ನಾಚಿಕೆ ಬರ್ಬೇಕು, ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಅಧಿಕಾರಿಗಳಿಗೂ ನಾಚಿಕೆ ಬರ್ಬೇಕು. ಬಂದ್ ಮಾಡಿಸ್ಬೇಕ. ಯಾಕೆ ಪಟ್ಟಿ ಅಂಗಡಿಗಳಾಗ ಅಕ್ರಮ ಮಾರಾಟ ಬಂದ್ ಮಾಡ್ರಿ ಅಂತೇಳಿ ನಾವ್ ಯಾಕೆ ಕೇಳಕ್ ಬಂದೀವಿ? ಈಗ ಇಲ್ಲಿ ಸಿಟಿ ಒಳಗೆ ಸೆರೆ ಸಿಗ್ತೈತ್ರಿ, ಕುಡ್ದು ನಮ್ಮ ಭೂಮಿಗೆ ಬರೋದ್ರಾಗ ಅವ ಎಷ್ಟೋ ಒಂದ ಕೆಲವು ಮಟ್ಟ ಅವ್ನ ನಿಶೆ ಇಳಿದಿರ್ತೈತಿ, ಆರಾಮ್ ಸೇರಿ ಬಂದ್ ತನ್ನ ಬಾಳೆ ಕಟ್ಕೋತಾನ. ನಿಶೆ ಇಳಿದ್ರಾಗ ಹಾಲು ಹೈನು ಮನ್ಯಾಗಿದ್ದು ದೊಂಡ ಮಲ್ಕೋತಾನ. ಅಲ್ಲೇ ಬಾಜುಕ ಸೆರೆ ಕೊಡಾಕ್ ಹಚ್ಚಿರಿ ನೀವು, ನೀವ ಕೊಡಾಕ್ ಹಚ್ಚಿರ ಅಂತ ಹೇಳ್ತೀರಿ, ನಾವು ನೇರವಾಗಿ ಆರೋಪ ಮಾಡಾಕತ್ತೀವಿ. ಯಾಕಂತಂದ್ರೆ ಯಾರು ನಾವು ಮಾರ್ತೀವಿ ಅಂತಂದ್ರೆ ನೀವು ಬ್ಯಾಡ ಅಂತ ಹೇಳ್ಬೇಕಾಗಿತ್ತ. ಅವ್ರ ಕಡೆ ಈಗ ನಮ್ಮ ಅಧ್ಯಕ್ಷರು ಮಾತೇರು, ನೀವು ಮಂತ್ಲಿ ತಗೊಂಡ್ ಮಾರ್ತೀರ ನಾನು ತಮಗೆ ಎಲ್ಲೋ ಒಂದ್ ಕಡೆ ಸಿಟ್ಟು ಬಂತ. ಆದ ಪಾಪ ನೀವು ಫ್ರೀನ ಮಾರಾಕತ್ತೀರಿ, ನೀವು ಮಂತ್ಲಿ ತಗೊಳಕತ್ತಿಲ್ಲ, ನೀವು ಪ್ರಾಮಾಣಿಕರಿದ್ದೀರಿ, ಬಂದ್ ಮಾಡ್ತೀರಿ. ನಾ ದಯವಿಟ್ಟು ಸರ, ಯಾಕೆ ಮತ್ ಇನ್ನೊಂದು ಏನು ಸಮಸ್ಯೆ ಏನಾಗಕತ್ತೈತಿ ಅಂತಂದ್ರ, ಪ್ರತಿಯೊಂದು ಪಕ್ಷದ ಪ್ರತಿಯೊಬ್ಬ ರಾಜಕಾರಣಿ ಹೇಳ್ತಾನು ಈ ದೇಶದ ಭವಿಷ್ಯವನ್ನು ಉಜ್ವಲ ಮಾಡ್ತು, ದೇಶದ ಭವಿಷ್ಯವನ್ನು ಉಜ್ವಲ ಮಾಡ್ತು ಅಂತೇಳಿ. 12-13 ವರ್ಷದ ಹುಡುಗರು ಸೆರೆ ಹಚ್ಚಾವ್ರ ಸರ. ಅದಕ್ಕೊಂದ್ ಏನಾರ ವಯಸ್ಸಿನ ಮಿತಿರ ಏನಾರ ಹಾಕಿರಿ, ಅದನ್ನೂ ಇಲ್ಲ. ಬೆಳಿಗ್ಗೆ ಎದ್ದು ಚಾ ಕುಡಿದಿಲ್ಲ, ಸೆರೆನ ಕುಡಿಯಾಕತ್ತಾವ ಮಕ್ಕಳ. ಈಗ ಸರ್ಕಾರ ದವಾಖಾನೆ ಅಷ್ಟಲ್ಲ, ಪ್ರತಿಯೊಂದು ದವಾಖಾನ್ಯಾಗ ಹೋಗ್ರಿ, ಅವ್ರ ಸಾವಿಗೆ ಏನ್ ಕಾರಣ ಅಂತ ಕೇಳ್ರಿ, ಹೇಳ್ತಾರ. ಬರೀ ಕಿಡ್ನಿ ಹೋತು, ಲಿವರ್ ಹೋತು. ಯಾಕ ಅದಕ್ಕಲ್ಲೇ ಏನೋ ಹೊಟ್ಟಿಗೆ ಒಂದ್ ತುತ್ತು ಕೂಳ್ ತಿಂದಿರುದಿಲ್ರಿ, ಒಂದ್ ಕಪ್ ಚಾ ಕುಡಿದಿರುದಿಲ್ಲ, ಬೆಳಿಗ್ಗೆ ಎದ್ದು ಚಾ ಸೆರೆ ಕುಡಿಯಾಕತ್ತಾವ. ಸಾವಿರಾರು ಸಂಖ್ಯೆ ಒಳಗೆ ಪ್ರತಿದಿನ ಈ ತರ ಅಡ್ಮಿಟ್ ಆಗಾಕತ್ತಾರು. ಮತ್ತೆ ಎಲ್ಲಾ ಇದ್ದ ಯುವಕರನ್ನ ಈ ರೀತಿ ಸೆರೆ ಕೊಟ್ಟು ಕೊಟ್ಟು ವಿಷ ಕೊಟ್ಟು ಕೊಟ್ಟು ಅಂದ್ರೆ ಏನ್ ಈ ದೇಶದ ಭವಿಷ್ಯ ಏನ್ ಉಳ್ಸಾಕತ್ತೀರಿ ನೀವು? ಅದಕ್ಕೆ ಸರ್, ಅದಕ್ಕೆ ತಾವು ದಯವಿಟ್ಟ, ಯಾಕಂತಂದ್ರೆ ತಮ್ಮ ಜವಾಬ್ದಾರಿ ಬಹಳ ಐತಿ. ಇವ್ರು ಅಷ್ಟೇ ಅಲ್ಲ, ದಯಮಾಡಿ ಒಂದು ವಿನಂತಿ ಮಾಡ್ಕೋತೀವಿ, ಪೊಲೀಸ್ ಇಲಾಖೆಯವ್ರ ಕೂಡ ಪಾತ್ರ ಐತಿ ನಿಮ್ಮದ. ನೀವು ಸಹಿತ ಅವ್ರ ಮೇಲೆ ಆಕ್ಷನ್ ತಗೋಬೋದಲ್ಲ. ತಮಗ್ ಹೇಳೋಣ, ಅವ್ರ ಮೇಲೆ ಹಾಕೋದು, ಅವ್ರಿಗೆ ಹೇಳುದಿಲ್ಲ, ನಿಮ್ಮ ಮೇಲೆ ಹಾಕೋದು. ದಯಮಾಡಿ ಇದನ್ನ ಬಂದ್ ಮಾಡ್ರಿ ಇವತ್ತಿಂದ್ರ. ಬಂದ್ ಆಗಬೇಕು. ಮತ್ತ ಬಂದ್ ಆಗ್ಲಿಲ್ಲ, ಪ್ರತಿಯೊಂದು ಮಾರ್ಕೆಟ್ನಾಗ ಇನ್ನು ಮೂರಲ್ರಿ, ಮೂರ್ ದಿವಸ ಬಿಟ್ಟು ಒಂದು ವಾರ ಟೈಮ್ ತಗೋರಿ ನೀವು. ಪ್ರತಿಯೊಂದು ಹಳ್ಳಿಯಾಗ ಅಕ್ರಮ ಮಾರಾಟ ಬಂದ್ ಆಗ್ಬೇಕು, ಪ್ರತಿಯೊಂದು ಅಂಗಡಿಯಾಗ ಸಿಗೋದು ಬಂದ್ ಆಗ್ಬೇಕು. ಇಲ್ಲೇ ಗೋಕಾಕ್ ಹೋಗ್ರಿ, APMC ಆಗ ರಾತ್ರಿ 12:30 1 ಗಂಟೆ ಕೊಡ್ತಾರ್ರಿ, ಬೆಳಿಗ್ಗೆ 3 ಗಂಟೆಗೆ. ಯಾವ ನಂಬಿಕೆ ಮೇಲೆ ಅವ್ರನ್ನ ಕಾಯಿಪಲ್ಲೆ ಕೊಟ್ಟು ಕಳ್ಸ್ಬೇಕು? ಮನ್ಯಾನ ಹಿರಿಯರ್ನ ಅಥವಾ ಹೋಗುವಂತ ರೈತರನ್ನ ಪಾಪ ಆ ಕಡೆಯಿಂದ ನಿಷೇಧಾಗ ಬರ್ತಾವ. ಅತಿಯಾಗಿ ಹೇಳೋಣ ಕುಡಿದು ಬಿಡ್ತೀರಿ ಅಲ್ರಿ, ಕುಡಿದು ಹೆಂಗ್ ಬಿಡ್ಸಾಕ ಹೆಂಗ್ ಸಾಧ್ಯ ಐತ್ರಿ ಸರ್? ಹಸನಾಗ ಮುಂದೆ ಊಟ ಇರ್ತೈತಿ, ನೀವು ಉಪವಾಸ ಇರಂದ್ರೆ ಹೆಂಗ್ ಇರ್ತಾನ?
ಅದಕ್ಕೆ ದಯವಿಟ್ಟು ಎಲ್ಲಾ ಕಡೆ ಇದನ್ನು ಸೆರೆ ಬಂದ್ ಮಾಡಿಸ್ರಿ. ಇದಕ್ಕೆ ನೇರವಾಗಿ ತಾವು ಕೂಡ ಕಾರಣರಾಕಿರಿ. ಇನ್ನಿಲ್ಲ ಅಂತಂದ್ರ ಪ್ರತಿಯೊಂದು ಪಕ್ಷ ಇನ್ನು ಬರ್ತಕ್ಕಂತ ಮುಂದಿನ ಚುನಾವಣೆ ಒಳಗ ಬಹಳ ಪರಿಣಾಮ ಎದುರಿಸ್ಬೇಕಾಕತ್ರಿ. ಪ್ರತಿಯೊಂದು ಹಳ್ಳಿ ಹಳ್ಳಿಯಾಗೂ ಪ್ರತಿಯೊಬ್ಬರನ್ನು ಕಟ್ಟಿ ಹಾಕುವಂತ ಕೆಲಸ ಮಾಡ್ಬೇಕಾಕೈತಿ ನಿಮಗೆ ಪ್ರತಿಯೊಬ್ಬ ಅಧಿಕಾರಿನವರು ಸರ್. ಯಾಕಂದ್ರೆ ಬರೀ ಗಾಡಿ ಮೇಲೆ ಹೋಗುವಟ್ಟ ನಿಮಗೆ ಕೇಸ್ ಕಾಣ್ತಾವು, ಎಲ್ಲೋ ನಾಲ್ಕು ಮಂದಿ ನಿಂತು ಇಲ್ಲಿ ಬರ್ಲಾಡಿದ ಒಟ್ಟ ನಿಮಗೆ ಕೇಸ್ ಕಾಣ್ತಾವು. ಇಲ್ಲ ಅಲ್ಲಿ ಬಾಜು ಪೊಲೀಸರು ನಿಂತಿರ್ತಾರ, ಅದ್ರ ಹಿಂದೆ ಕಿಶಾ ಯಾಕೆ ಸೆರೆ ಕೊಟ್ಟಿರ್ತಾನ ನಾವು. ಯಾರು ಹೇಳಿ ಪಾಪ ಹೇಳೋಕು ಹೆದರಾಕತ್ತಾರ ಮಂದಿ. ಹೇಳಿ ತುಡುಗ ಮಾಡಿ ಮಾರಾವನ ಮೇಲೆ ನೀವು ಆಕ್ಷನ್ ತಗೊಳಕತ್ತಿಲ್ಲ, ಯಾವ ಹೇಳ್ತಿರ್ತಾನಲ್ಲ ಅವನ ಆಕ್ಷನ್ ಅವನ ಮೇಲೆ ಆಕ್ಷನ್ ತಗೊಳತ್ತಿಲ್ಲ. ಯಾಕ ಈ ವ್ಯವಸ್ಥೆ ಯಾಕ್ರಿ? ಇಲ್ಲಪ್ಪ ಏನು ಇಲ್ಲಿ ಬಾರ್ ವ್ಯವಸ್ಥೆನೇ ಇಲ್ಲ, ನಾವು ಲೈಸೆನ್ಸ್ ಕೊಟ್ಟಿಲ್ಲ ಮಾರ್ಸಾಕ ಅನ್ನುವಂತ ವ್ಯವಸ್ಥೆ ಇತ್ತಂದ್ರೆ ಹೇಳ್ರಿ ನೀವು. ಇಂಥ ಏರಿಯಾದಾಗ ಇಲ್ಲ ಅಂತ ಹೇಳ್ರಿ, ಇರ್ಲಿ ಇಲ್ಲ ಕೊಡಿ. ಅದಕ್ಕೆ ದಯವಿಟ್ಟು ಸರ ಇನ್ನ ಈ ಬಂದ ಒಂದು ವಾರ ಒಳಗ ದಯವಿಟ್ಟು ಈ ನಮ್ಮ ತಾಲೂಕಿನಾದ್ಯಂತ ಕಂಪ್ಲೀಟ್ ಆಗಿ ಸೆರೆ ಬಂದ್ ಆಗ್ಬೇಕ್ರಿ ಸರ್. ಮತ್ತೆ ಯಾಕಂತಂದ್ರೆ ನೀವು ಮೊದಲ್ರಿ ಸರ, ನೀವು ಬಾರ್ ಓನರ್ಗಳಿಗೆ ಹೇಳ್ರಿ, ಬಾರ್ ಓನರ್ಗಳಿಗೆ ಹೇಳ್ರಿ. ಯಾಕಂತಂದ್ರ ಒಂದ್ ಕ್ವಾಟ್ರು ಎರಡು ಕ್ವಾಟ್ರು ಒಯ್ತಿರ್ತಾರ ಸರ್ ಕುಡಿಯಾಕವ್ರ. ಈ ಕೈ ಚೀಲ ಗಂಟ್ಲೆ ಚೀರಾ ಚೀಲ ತುಂಬಿಂದವ್ರು ಕೊಡ್ತಾರಂತವ್ರು ನೀವು ಮೊದಲು ಅವ್ರ ಮೇಲೆ ನಿಯಂತ್ರಣ ಇಟ್ಕೊಡ್ರಿ. ಅವ್ರು ಚೀಲ ಚೀಲ ಗಂಟ್ಲೆ ಕೊಡೋದು, ಅವ್ರು ಹೋಗಿ ಪಟ್ಟಿ ಅಂಗಡಿ ಇಟ್ಟು ಮಾಡೋದು ಆಗಾಕತೈತಿ.
ಸರ್ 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 ಮಾತಾಡಕ್ರೆ ಈಗ ಸರ ನಾವು ನೀವೇನಿದಿರ್ಲ ಅಬಕಾರಿ ಮಂತ್ರಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿ, ನೀವೆಲ್ಲಾರು ಏನಿದಿರಲ್ಲ, ಇನ್ನೇನಾರ ಸರಿ ಸಿಕ್ಕ್ರ ನಾವು ಹೋಗವ್ರ ಎಲ್ಲೆಲ್ಲಿ ಸರಿ ಮಾಡ್ತಾರ ನಮ್ಗೆಲ್ಲ ಗೊತ್ತೈತಿ. ಯಾರನ್ನ ಸರಿ ತರ್ಸಾವ್ರ ಅಲ್ಲಿ ಸರಿ ಸಿಕ್ಕಿತಪ್ಪ ಅಂದ್ರ ಎಲ್ಲಾ ಬಸ್ ಸ್ಟ್ಯಾಂಡ್ದಾಗ ಮಾರವ್ರ, ಓಪನ್ ಮಾರವ್ರ, ಕದ್ದ ಮುಚ್ಚಿಲ್. ಏನ್ ಹೇಳ್ತೀನಿ ಕೇಳ್ತೀರೇನು ಸರ? ನೀವ್ ಯಾವ್ದು ಕೇಸ್ ಹಾಕೋತಿರ್ಲ ಅದಕ್ಕೆ ನಾವು ತಯಾರು ಸರ್, ವಾರ್ನಿಂಗ್ ಸರ್. ಯಾಕಪ್ಪ ಅಂದ್ರ ಒಮ್ಮೆ ಈ ರಾಜ್ಯದಾಗ ಸರಿ ಬಸ್ ಸ್ಟ್ಯಾಂಡ್ದಾಗ ಮಾರಾತಾರ ಅಂತೇಳಿ ವ್ಯತ್ಯಾಸ ಆಗ್ಬೇಕು ಒಂದ್ ಮಾತ. ಇಲ್ಲ ಅಂದ್ರ ಎಲ್ಲಾ ಪಟ್ಟಿ ಅಂಗಡಿಯನು ಕಿರಾಣಿ ಅಂಗಡಿಯನು ಸರಿಯಾದ ಅಂಗಡಿ ಬಂದ್ ಮಾಡ್ಯಾರ ಆಗಿರ್ಬೇಕು ಒಂದ್ ಮಾತು. ಮತ್ ನಿಮಗ್ ಏನಾರು ನುಕ್ಸಾನ್ ಆಗಾಕತ್ರ ಸರ್, ಎಲ್ಲಾರು ಕೂಡಿಸಿ ನಿಮ್ಗೆ ತಿಂಗಳ ಎಷ್ಟು ಬ್ರ್ಯಾಂಡಿ ಅಂಗಡಿಯವರು ಕಮಿಷನ್ ಇದ್ರ ಲೋಕಲ್ ಮಾರೋರು ಯಾರು ಕಮಿಷನ್ ಕೊಡ್ತಾರೋ ಮಂತ್ಲಿ ಕೊಡ್ತಾರಲ್ಲ, ಹಂಗ ಏನಾರ ಇದ್ರೆ ಹೇಳ್ರಿ ಸರ. ನಾವೆಲ್ಲಾರು ರೈತರ ಪಟ್ಟಿ ಕೂಡಿಸಿ ನಿಮಗೆ ತಿಂಗಳ ಮಂತ್ಲಿ ಕೊಡ್ತೀವಿ. ನಿಮ್ ಹೆಂಡ್ರ ಮಕ್ಕಳ ಜೋಪಾನ ಆಗ್ರಿ. ಆಗುದಿಲ್ಲಪ್ಪ ಅಂದ್ರ ನಾವು ನ್ಯಾಯ ನೀತಿ ಧರ್ಮದಿಂದ ದುಡಿದು ಗಂಟು ಕೊಡ್ತೀವಿ. ನಿಮ್ಮನ್ನ ಏನ್ರ ನೀವು ಬಂದ್ ಮಾಡಿದಂಗಾದ್ರ ನಿಮಗ್ ನಾವು ಧನ್ಯವಾದ ಹೇಳ್ತೀವಿ, ಮಾಲಿ ಹಾಕ್ತಿವಿ. ಇಲ್ಲ ಅಂದ್ರ ಎಲ್ಲಾರ ಸರೆ ಸಿಕ್ತಂದ್ರ ಸರಿ ಅಂಗಡಿ ಮುಂದೆ ಹೋಗಿ ಕಟ್ಟಿ ಹಾಕುವಂತ ಕೆಲಸ ಮಾಡ್ತೀವಿ. ಕರ್ನಾಟಕ ರಾಜ್ಯ ರೈತ ಸಂಘ ನೀವು ಯಾವ್ದು ಕೇಸ್ ಹಾಕೋದ್ರಿ ಅದಕ್ಕೆ ತಯಾರಿದೀವಿ ಸರ್. ನೀವು ಒಟ್ಟು ಮಾತಾಡ್ರಿ, ಹಿಂದಿಗಡೆ ನಮ್ಮ ತಹಸೀಲ್ದಾರ್ ಸಾಹೇಬ್.
ಕರ್ನಾಟಕ ರಾಜ್ಯದ ರೈತ ಸಂಘಕ್ಕೆ, ಕರ್ನಾಟಕ ರೈತ ಸಂಘಕ್ಕೆ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಗೆ, ಅಖಿಲ ಕರ್ನಾಟಕ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಗೆ. ಈಗಾಗಲೇ ನಮ್ಮ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಇಡೀ ಕರ್ನಾಟಕದಲ್ಲಿ ಮಧ್ಯವರ್ಗದ ಶಿಬಿರಗಳು 2800 ಮಧ್ಯವರ್ಗ ಶಿಬಿರ ಮಾಡಿದ್ದಾರೆ. ಎದ್ರ ಸಂಬಂಧಪ್ಪ ಅಂದ್ರೆ ಈಗಿನ ಕಲಿಯುಗದಾಗ 10-18 ವರ್ಷ ಹುಡುಗರಿಂದ 20-40 ವರ್ಷ ಹುಡುಗರೊಳಗೆ ಕೆಡಾಗ್ತಾವ್ರ ಸಂಬಂಧ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಸೆರೆ ಬಿಡಿಸುವ ಸಂಬಂಧ ಮಧ್ಯವರ್ಗ ಶಿಬಿರಗಳು ಮಾಡತ್ತಾರ. ಇದನ್ನು ಸಪೋರ್ಟ್ ನಾವು ರೈತ ಸಂಘ ಕೊಡ್ತೀವಿ ನಾವು. ಯಾಕಂದ್ರೆ ಈ ದೇಶದಾಗ ಸೆರೆ ತಾಂಡವಾಡತೈತಿ. ಕರ್ನಾಟಕ ರಾಜ್ಯದ ಇಡೀ ದೇಶದಾಗ, ಇಡೀ ವರ್ಲ್ಡ್ದಾಗ ಭಾರತ ದೇಶ ಸಾಕಷ್ಟು ಈಗ ಸೆರೆಗೆ ಬಂದಾಗ ಆದಷ್ಟು ದಯಮಾಡಿ ಹೇಳ್ತಿರಲ್ಲ, ನಾವು ಕೊಟ್ಟಿ ಅಂಗಡಿಯಾಗ ಬ್ಯಾರೆ ಬೇರೆ ಕಡೆ ನೀವೇನು ಮಾಡ್ತಿರಲ್ಲ, ಕಾಯ್ದೆ ಸೀರ್ ಮಾಡ್ರಿ, ಕಾಯ್ದೆ ಸೀರ್ ಬಿಟ್ಟೆ ಪಿನ್ ಕಾಯ್ದೆ ಸೀರ್ ಮಾಡಬೇಡ್ರಿ ಅಂತ ಕೊಡಾಕ್ ಬೇಡ್ರಿ. ನೋಡ್ರಿ, ಬಟ್ಟೆ ಅಂಗಡಿ ಅವ್ರ ಕಡೆ ನೀವು ನೋಡ್ರಿ, ಈಗ ಮತ್ತೆ ಸೆರೆದ ಅಂಗಡಿ ಸಾಕಷ್ಟು ಲೈಸೆನ್ಸ್ ಇರ್ತದ, ಅವಕ್ಕೆ ಪರ್ಮಿಷನ್ ಕೊಟ್ಟಿದ್ದೀರಿ, ಅಲ್ಲ ಹಿಂದೂ ಯಾಕೆ ಕೊಡ್ತೀರಿ ನೋಡ್ರಿ. ಮತ್ತೆ ಇನ್ನೊಂದು ವಿಷಯ ಹೇಳ್ತಾನು, ಈಗಾಗಲೇ ನಮ್ಮ ದೇಶದಾಗ ಸಾಕಷ್ಟು ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಏನ್ ಮಾಡ್ಯಾರ, ಸಾಕಷ್ಟು ಎಲ್ಲ ಯುವಕರಿಗೆ ಸೆರೆ ಬಿಡಿಸುವಂತ ಕೆಲಸ ಮಾಡ್ಯಾರು. ಸ್ವಯಂ ಸಂಘ ಮಹಿಳೆಯರಿಗೆ ತನ್ನ ತಾಯಿ ತಂದೆ ಮಕ್ಕಳು ಚೋತನ್ ಹೋಗುವಾಗ ಮಾಡ್ಯಾರ. ಇದನ್ನ ನಾವು ರೈತ ಸಂಘದವರಿಗೆ ನಾವು ಮನವಿ ಕೊಡ್ತೀವಿ. ನೀವು ಯಾವಾಗ ರೈತ ಸಂಘದಾಗ ಕರಿತೀರಿ, ನಾವು ಧರ್ಮಸ್ಥಳದವ್ರು ನಿಮ್ಗೆ ಹಜಾರ್ ಇರ್ತೀವಿ, ನಿಮ್ಗೆ ಸಾಥ್ ಕೊಡ್ತೀವಿ, ನಾವು ನಿಮ್ಗೆ ಎನಿ ಟೈಮ್ ಸಾಥ್ ಕೊಡ್ತೀವಿ. ಎಷ್ಟು ಮಂದಿ ಕರ್ಕೊಂಡ್ ಬರ್ತೀರಿ, ನಾವು ಅಷ್ಟು ಮಂದಿನ ಕರ್ಕೊಂಡ್ ಬರ್ತೀವಿ. ಯಾಕಂದ್ರೆ ಪ್ರತಿಭಟನೆ ಗಂಡಸರಿಂದಲ್ಲ ಹೆಣ್ಮಕ್ಳಿಂದ ಆಗ್ಬೇಕು. ಯಾಕಂದ್ರೆ ಮನೆಯ ಮೊದಲು ಪಾಠಶಾಲೆ ತಾಯಿ ನೋಡ್ರಿ, ತಾಯಿಗೆ ಅಳಕಿದಷ್ಟ ಗಂಡಸರಿಗಿರಲಿಲ್ಲ. ಅದಕ್ಕೆ ಸಾಕಷ್ಟು ನೋಡ್ರಿ ನಾವು ಸಪೋರ್ಟ್ ಕೊಡ್ತೀವಿ. ಅದಕ್ಕೆ ರೈತ ಸಂಘದವ್ರು ಏನ್ ಮಾಡ್ತಿಲ್ಲ, ನಮ್ಗೆ ಇದಕ್ಕೆ ಬಹುಮತ ಐತಿ. ಅದಕ್ಕೆ ನೀವು ಏನ್ ಮಾತಾಡಿದ್ರೆ ಓದ್ಬೇಕು.
ದಯವಿಟ್ಟು ಇವರು ಇಂಥ ಹಿರಿಯರು ನಮಗ್ ಬೆಂಬಲ ಸೂಚಿಸಿದಾರ, ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಯಾಕಪ್ಪ ಅಂದ್ರ ಇಡೀ ಯಾರ್ಯಾರು ನಾಗರಿಕರದಾರಲ್ಲ, ಪ್ರಜಾಪ್ರಭುತ್ವ ಅನ್ನುವಂಥವ್ರು ಯಾರದಾರಲ್ಲ, ಇದಕ್ಕೆಲ್ಲಾದ್ರೂ ಕೈ ಜೋಡಿಸ್ಬೇಕಂತೇಳಿ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಇಲ್ಲ ಅಲ್ಲಿ ಹೆಣ್ಮಗಳು ಮಾತಾಡ್ತಾರೆ, ತಾಯಿ ತಾಯಿ ಮಾತಾಡ್ತಾರೆ. ತಹಶೀಲ್ದಾರ್ ಸಾಹೇಬ್ರು ಕೂಡ ಒಂದ್ ಎರಡು ಮಾತವು.
ಓಂ ಶ್ರೀ ಮಂಜುನಾಥಾಯ ನಮಃ. ನಾವು ಧರ್ಮಸ್ಥಳ ಸಂಘದವರು. ನಮ್ಮ ಧರ್ಮಸ್ಥಳ ಸಂಘದಲ್ಲೂ ಕೂಡ ನಾವು ಇಷ್ಟು ಕಷ್ಟಪಟ್ಟಿದೀವಿ ಅಂದ್ರೆ ಎಲ್ಲರಿಗೂ ಕೂಡ ನಾವು ಕಡಿಮೆ ಮಾಡೋಕೆ ಕುಡುಕರ ಸಂಘದವ್ರದ್ದು ಕಡಿಮೆ ಮಾಡೋಕೆ ನಾವು ಎಷ್ಟು ಕಷ್ಟಪಟ್ಟಿದೀವಿ, ಎಲ್ಲರೂ ಸಪೋರ್ಟ್ ಕೊಟ್ಟಿದ್ದಾರೆ ನಮಗೆ. ಆದ್ರೂ ಕೂಡ ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂದ್ರೆ ಅದು ಅನ್ಯಾಯ. ನೀವು ಕೂಡ ಎಲ್ಲರಿಗೂ ಕೈ ಕೊಡಿಸಿ, ನಮಗೂ ಕೂಡ ಹೆಲ್ಪ್ ಆಗುತ್ತೆ. ಹೆಣ್ಮಕ್ಳ ಸಂಘ ಮಾಡಿದೀವಿ ನಾವು ಇವಾಗ ಆಲ್ರೆಡಿ. ನೀವು ಕೂಡ ಹೆಲ್ಪ್ ಮಾಡಿದ್ರೆ ಗಂಡ್ ಮಕ್ಕಳು ಕೂಡ ನಮಗೊಂದು ಒಳ್ಳೇದಾಗುತ್ತೆ. ಹೆಣ್ಮಕ್ಳಿಂದಾನೇ ಉದ್ಧಾರ ಆಗ್ತಿರೋದು ಈಗ. ಹಂಗ್ ನೋಡಿದ್ರೆ ಗಂಡ್ ಮಕ್ಳೆಲ್ಲ ಹಾಳೆ ಮಾಡ್ತಿರೋದು ಜಾಸ್ತಿ. ನೀವು ಎಲ್ಲರೂ ಕೂಡ ಹೆಣ್ಮಕ್ಳು ಸಪೋರ್ಟ್ ಆದ್ರೆ ಗಂಡ್ ಮಕ್ಕಳು ಕೂಡ ಉಳಿತಾರೆ, ನಾವು ಕೂಡ ಉಳಿತೀವಿ, ಸಮಾಜ ಒಳ್ಳೇದಾಗುತ್ತೆ. ಇನ್ ಮುಂದೆ ಎಲ್ಲರೂ ಕೂಡ ಭ್ರಷ್ಟಾಚಾರ ಬಂದ್ ಮಾಡುವ, ಎಲ್ಲರೂ ಸೇರಿ ಒಗ್ಗಟ್ಟಾಗುವ, ಬನ್ನಿ ಎಲ್ಲರೂ.
ತಹಶೀಲ್ದಾರ್ ಸಾಹೇಬ್ರ ಬದಲ ಬಂದಿಲ್ಲ ಸರ್. ಈ ಒಂದು ವಾರದಾಗ ನಿಮಗೊಂದು ಮನವಿ ಕೊಟ್ಟರಲ್ಲ ನಮ್ಮ ರೈತ ಸಂಘದವ್ರು ಕೊಟ್ಟರಲ್ಲ, ಅಲ್ಲಿಂದ ಏನ್ ಬರ್ತಾವ ಒಂದು ವಿಚಾರ ಹೇಳ್ಬೇಕು ಸರ್. ನಿಮಗ ರಿಪ್ಲೈ ಏನ್ ಬಂತು ಸರ್? ಯಾವ್ಯಾವ ಎಲ್ಲೆಲ್ಲಿ ಬಂದ್ ಮಾಡ್ಯಾರ ಅನ್ನೋದು ಬೇಕಲ್ಲ ಸರ್. ರಿಪ್ಲೈ ಬಂದಿಲ್ಲ ಅಂದ್ರೆ ನಿಮ್ಮ ಆಕ್ಷೆ ಏನೇನ್ ಸರ್? ಏ ನಾವ್ ಹಿಂಗ ಮನವಿ ಕೊಡುದು ಮನವಿ ಕೊಡ್ಬೇಕು ಹೋಗಾರು ನಮ್ಮ ಇಲ್ಲೇನು ಹೊಂಟದಾರಲ್ಲ ಸರ್, ಇಲ್ಲಿ ನಿಮ್ಮವ್ರು ಯಾರು ಹೊಂಟಿಲ್ಲ ಸರ್. ಇಲ್ಲಿ ಏನ್ ಗಾಡಿ ನಿಂತಲ್ಲ ಕಬ್ಬಿನ ಟ್ರಾಕ್ಟರ್ ನಮ್ಮ ನಿಂತಾವ್ ಸರ್. ನಮ್ಮ ಅಕ್ಕಂಗಿರ ದವಾಖಾನೆ ಹೊಂಟಾರ ಸರ್. ಅನ್ರಿ ಇಲ್ಲಿ ನಾವು ಬಂದ್ ಮಾಡಬಾರ್ದ, ನಮ್ಮ ಸಂಘಟಕ್ಕಾಗಿ ಬಂದ್ ಮಾಡ್ತೀವಿ ಸರ್. ಇಲ್ಲಿ ಯಾರಿಗೂ ತ್ರಾಸಿಲ್ಲ ಸರ್. ಬಳ್ಳಾರಿ ಮನವಿ ಕೊಡ್ತಾರೆ ಬಿಡು, ಏನಂತ ಟಿಪಿ ಹೋಗಿ ಕೆಲಸ ಆಗ್ಬಾರ್ದು ಸರ್. ನಿಮ್ಮದು ಏನಾಯ್ತು ಅನ್ನೋದು ಬೇಕು ಬೇಡ ಸರ್. ಹೇಳಿ ಏನ್ ಬೇಕಲ್ಲ ನಿಮ್ ರಿಪೋರ್ಟ್ಗೆ ಏನು ವಾರ್ನಿಂಗ್ ಬಂದ್ರೆ ಕೇಳ್ರಿ ಸರ್. ನೀವು ಯಾವ್ಯಾವ ಇಲಾಖೆ ಕೊಟ್ಟಿರಲ್ಲ ಇದನ್ನ ಮಾಡ್ರಿ. ನೀವು ಒಬ್ರು ತಾಲೂಕಾ ದಂಡಾಧಿಕಾರಿಗಳಾಗಿ, ಒಬ್ಬ ತಾಲೂಕಾ ಸೇವಕರಾಗಿ ನಿಮ್ಮ ಕೆಲಸ ಏನ, ನಿಮಗ್ ನಾವು ಮನವಿ ಕೊಟ್ಟು ಅಂದ್ರ ಇದೇನ್ ಬೇಡ ಅಂತ ಟಿಪಿ ಬಿಡುವ ಕೆಲಸ ಬಾರ್. ಪ್ರಜಾಪ್ರಭುತ್ವ ಅಡಿಯಲ್ಲಿ ನೀವು ಯಾವ್ಯಾವ ಇಲಾಖೆಗೆ ನೋಟಿಸ್ ಕೊಟ್ರಿ, ನಿಮ್ಮ ಕೆಲಸ ಏನ, ನೀವೇನ್ ಮಾಡ್ತೀರಿ, ನೀವೇನ್ ಮಾಡ್ತೀರಿ ಹೇಳ್ರಿ ಸರ? ನೀವೇನ್ ಬಿಬಿಟಿಂದ ಕೆಲಸ ಮಾಡತ್ತೀರಿ? ಇಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದವರು ಜನರ ಸಲುವಾಗಿ ಸೇವಕರಾಗಿ ಕೆಲಸ ಮಾಡತ್ತಾರ. ನೀವು ಪಗಾರ ತಗೊಂಡು ಒಬ್ಬ ಭಿಕ್ಷಿಕದಾನಂದ್ರು 20 ರೂಪಾಯಿ ಕೊಟ್ಟು ಕಡಿಗಟ್ಟಿ ಒಂದ್ ಬಿಡಿ ಕಟ್ಟ ತಗೊಂಡಂದ್ರ ನಿಮ್ ವಿಧಾನಸೌಧ ಟಜ್ರಿಗೆ 3 ರೂಪಾಯಿ ಹೋಗ್ತದೆ ಸರ್. ಆ ಭಿಕ್ಷಿಕನಿಂದ ಪಗಾರ ಬರ್ತೈತೆ ಸರ್ ನಿಮ್ಗೆ. ನನ್ನಂದು ಬರ್ತೈತಿ, ಇಲ್ಲಿ ನಿಂತವ್ರೆಲ್ಲ ಬರ್ತೈತಿ. ಅವ್ರ ಸೇವಕರಾಗಿ ಕೆಲಸ ಮಾಡ್ಬೇಕು ಸರ್. ನೀವ್ ಯಾರ್ಯಾರು ಕೊಟ್ರೆ ಹೇಳ್ರಿ ಸರ್.
ಅಬಕಾರಿ ಇಲಾಖೆಯವ್ರಿಗೆ ಕೊಟ್ಟಿದ್ದೇವೆ ರೀ. ಸೂಕ್ತ ಕ್ರಮ ತಗೊಳ್ರಿ ಅಂತೇಳಿ ಪತ್ರ ಬರೆದಿದ್ದೇವೆ ಅವ್ರಿಗೆ. ಅವರಿಂದ ಯಾವ ಉತ್ತರ ಬಂದಿಲ್ಲ. ಇನ್ಮ್ಯಾಗ ನಾವು ಉತ್ತರ ತರಿಸ್ಬಿಟ್ಟಿವಿ. ಇನ್ಮ್ಯಾಗ ನಾವು ಇನ್ನು ಮೇಲೆ ಅಬಕಾರಿ ಇಲಾಖೆಯವ್ರ ಜೊತೆ ನಾವು ಕೂಡ್ಕೊಂಡು ಓಣಿ ಓಣಿ ಅಡ್ಡಾಡಿ ಎಲ್ಲೆಲ್ಲಿ ಮಾರ್ತಿರ್ತಾರೋ ಅವ್ರನ್ನ ಹಿಡಿದು ನಾವು ಅವ್ರ ತಕ್ಕ ಶಿಕ್ಷೆ ಕೊಡ್ತೇವೆ ಅಂತ ಇದನ್ನ ಹೇಳ್ತೀವಿ.
ಅಲ್ಲ ಸರ, ಈಗ ಅಬಕಾರಿ ಇಲಾಖೆ ಕಳಿಸಿದ್ರಲ್ಲ, ಅವ್ರಿಂದ್ರ ಹೊಳ್ಳಿ ಏನ್ ರಿಪ್ಲೈ ಬರ್ತಿ ನಿಮಗ? ಮತ್ ಇಲ್ಲಿ ಅದಾರ ಕೇಳಲ್ಲ, ಮತ್ತ ಇವ್ರೇನ್ ಕಜ್ಜೆ ಕಾಯ್ತಾರ ಕೇಳಲ್ಲ ಮತ್ತಾರ.